ತಮಿಳುನಾಡಿನ ಪ್ರವಾಸ ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಉತ್ತರ ಭಾರತದವರಿಗೂ ಅಚ್ಚುಮೆಚ್ಚು. ಅವುಗಳಲ್ಲಿ mahabalipuram beach ಸೇರಿದಂತೆ ಇನ್ನೂ ಅನೇಕ ಪ್ರವಾಸಿ ತಾಣಗಳು ಇವೆ. ಹಾಗಾದ್ರೆ ಈ ಪಟ್ಟಣದಲ್ಲಿ ಇರುವ ಪ್ರವಾಸಿ ತಾಣಗಳು ಯಾವುವು ಅಂತ ನೋಡೋಣ ಬನ್ನಿ.
ತಮಿಳುನಾಡಿನ ಪ್ರವಾಸ ಕೇವಲ ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಉತ್ತರ ಭಾರತದವರೆಗೂ ಅಚ್ಚುಮೆಚ್ಚು. ಅವುಗಳಲ್ಲಿ mahabalipuram ಕೂಡ ಒಂದಾಗಿದೆ. ಇಲ್ಲಿ ನೀವು ನೋಡಬೇಕಾದ ಅನೇಕ ಪ್ರವಾಸಿ ಆಕರ್ಷಣೆಗಳಿವೆ. ತೀರ ದೇವಾಲಯ, ಪಂಚರಥಗಳು, ಗಂಗಾ ನದಿಯ ಇಳಿಜಾರು, ಮಹಾಬಲಿಪುರಂನಲ್ಲಿರುವ ಸ್ಮಾರಕಗಳ ಗುಂಪು, ಕೃಷ್ಣನ ಬಟರ್ಬಾಲ್, ವರಾಹ ಗುಹೆ ದೇವಾಲಯ, mahabalipuram beach ಸೇರಿದಂತೆ ಇನ್ನು ಅನೇಕ ಪ್ರವಾಸಿ ಆಕರ್ಷಣೆಗಳಿವೆ. ಶೋರ್ ಟೆಂಪಲ್ ಎಂಟನೇ ಶತಮಾನದ ಹಿಂದಿನದ್ದು. ಮಹಾಬಲಿಪುರಂನ ಪ್ರಸಿದ್ಧ ಪ್ರವಾಸಿ ಆಕರ್ಷಣೆಗಳಲ್ಲಿ ಶೋರ್ ಟೆಂಪಲ್ ಅಗ್ರಸ್ಥಾನದಲ್ಲಿದೆ. ಇದು ತನ್ನ ಪ್ರಾಚೀನ ವಿನ್ಯಾಸಗಳು, ಕೆತ್ತನೆ, ಕಲೆ ಮತ್ತು ನಿರ್ಮಾಣಗಳನ್ನು ಪ್ರತಿನಿಧಿಸುವ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಎಂಟನೇ ಶತಮಾನದ ಹಿಂದಿನದ್ದು ಎಂದು ನಂಬಲಾಗಿದೆ. ಇನ್ನು ಶಿಲ್ಪಗಳು ಮತ್ತು ಕೆತ್ತನೆಗಳಿಂದ ಆವೃತವಾಗಿರುವ ಈ ದೇವಾಲಯದ ಅಲಂಕಾರಿಕ ಮೇಲ್ಭಾಗವನ್ನ ಸಹ ಗುರುತಿಸಬಹುದು. ಶೋರ್ ಟೆಂಪಲ್ ಬಂಗಾಳಕೊಲ್ಲಿಯ ತೀರದಲ್ಲಿದೆ. ಇದು ಎಂದಿಗೂ ಮುಗಿಯದ ಸಾಗರದ ಸುಂದರ ನೋಟವನ್ನ ನೀಡುತ್ತದೆ. ಮಹಾಬಲಿಪುರಂನ ಪಂಚರಥಗಳು ಬಲು ಸೊಗಸು. ಪಂಚರಥಗಳನ್ನ ಕಣ್ತುಂಬಿಕೊಳ್ಳಲು ಮಹಾಬಲಿಪುರಂಗೆ ಹೋಗ್ಲೇಬೇಕು. ಬಂಡೆಗಳಿಂದ ನಿರ್ಮಿಸಲಾದ ಈ ಐದು ರಥಗಳನ್ನ ನೀವು ಇಲ್ಲಿ ವೀಕ್ಷಿಸಬಹುದು. ಇದು ದ್ರಾವಿಡ ವಾಸ್ತುಶಿಲ್ಪಗಳ ವಿಕಾಸ ಅಥವಾ ಉದಯವನ್ನ ಸೂಚಿಸುತ್ತದೆ. ಈ ದೇವಾಲಯವು ಬೌದ್ಧರ ಐತಿಹಾಸಿಕ ದೊರೆಗಳು ಮತ್ತು ದೇವಾಲಯಗಳನ್ನ ಹೋಲುತ್ತದೆ. ಈ ಸ್ಥಳವು ಮಹಾಬಲಿಪುರಂನಲ್ಲಿರುವ ಅತ್ಯುತ್ತಮ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಕೃಷ್ಣನ ಬಟರ್ಬಾಲ್ ಅತ್ಯಂತ ಜನಪ್ರಿಯ ಆಕರ್ಷಣೆ. ಮಹಾಬಲಿಪುರಂನ ಕೃಷ್ಣನ ಬಟರ್ಬಾಲ್ ಅತ್ಯಂತ ಜನಪ್ರಿಯ ಆಕರ್ಷಣೆಯಾಗಿದೆ. ಇದನ್ನ ನೋಡಲು ದೂರದ ಸ್ಥಳಗಳಿಂದ ಪ್ರವಾಸಿಗರು ಭೇಟಿ ನೀಡ್ತಾರೆ. ಈ ವಿಚಿತ್ರವಾದ ಇನ್ನೂರ ಐವತ್ತು ಟನ್ ಬಂಡೆಗಲ್ಲನ್ನ ಸ್ಟೋನ್ ಆಫ್ ಸ್ಕೈಗಾಡ್ ಎಂದು ಕರೆಯಲಾಗುತ್ತದೆ. ಮಹಾಬಲಿಪುರಂನಲ್ಲಿರುವ ನಿಗೂಢ ದೃಶ್ಯದಿಂದಾಗಿ ಇದು ಅತ್ಯಂತ ರೋಮಾಂಚನಕಾರಿ ಪ್ರವಾಸಿ ಸ್ಥಳವಾಗಿದೆ. ಇನ್ನು ಕೃಷ್ಣನ ಬಟರ್ಬಾಲ್ ಎಂದು ಕರೆಯಲ್ಪಡುವ ಈ ದೈತ್ಯ ಬಂಡೆಯು ಗುರುತ್ವಾಕರ್ಷಣೆಗೆ ಮಣಿಯಲು ನಿರಾಕರಿಸುತ್ತದೆ ಎಂದು ಹೇಳಲಾಗುತ್ತದೆ. ಮಹಾಬಲಿಪುರಂಗೆ ಹೋದಾಗ ಅಲ್ಲಿನ ಪ್ರಶಾಂತವಾದ ಬೀಚ್ನಲ್ಲಿ ವಿಶ್ರಾಂತಿ ಪಡೆಯಲು ಬಯಸೋರಿಗೆ, ಸಮುದ್ರ ಸ್ನಾನ ಮಾಡುವವರಿಗೆ ಪರಿಪೂರ್ಣವಾದ ಆಯ್ಕೆಯಾಗಿದೆ. ಇನ್ನು ವಾಸ್ತವವಾಗಿ ಈ ಸ್ಥಳವು ಪ್ರಕೃತಿ ಮತ್ತು ಕಲೆಯ ಪರಿಪೂರ್ಣ ದೃಶ್ಯವನ್ನ ಏಕಕಾಲದಲ್ಲಿ ಪ್ರಸ್ತುತಪಡಿಸುತ್ತದೆ. ಉದಯಿಸುತ್ತಿರುವ ಸೂರ್ಯ ಹಾಗೂ ಮುಳುಗುತ್ತಿರುವ ಸೂರ್ಯನ ಅದ್ಭುತ ನೋಟವನ್ನ ನೋಡುವುದೇ ಸೋಜಿಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.